ಕೆ.ಎಸ್.ಆರ್.ಟಿ.ಸಿ ಬಸ್ ವಿರುದ್ಧ ಬೆಳ್ಳಂಬೆಳಗ್ಗೆ ದಿಡೀರ್ ಪ್ರತಿಭಟನೆಗಿಳಿದ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು.
ಮೂವರು ನಾಲ್ಕು ಜನ ಹಚ್ಕೊಂಡು ಹೋಗ್ತಾ ಇರ್ಬೇಕು. ನೀವು
ನಮ್ಮ ರೋಡಿಗೆ ಏನಕ್ಕೆ ಬರ್ಬೇಕು? ನಮ್ಮ ರೋಡಿಗೆ ಏನಕ್ಕೆ ಬರ್ಬೇಕು? ನಮ್ಮ ಡಿಪೋ ಅಲ್ಲ ಅಂದ್ರೆ ಇಲ್ಲೇ ಎಂಟ್ರಿ ಬರ್ಬೇಕು. ಮತ್ತೀಗ ಯಾವ ಗಾಡಿ ಆದ್ರೆ ನಂಗಾರೆ ಆ ಡಿಪೋ ಅಂತ ಅಲ್ಲೇ ಹೋಗ್ಬಿಡ್ಲ ಮತ್ತೀಗ.
ಇನ್ನು ಕೊರಟಗೆರೆ ಪಟ್ಟಣದ ಖಾಸಗಿ ಬಸ್ ನಿಲ್ದಾಣಗಳಲ್ಲಿ ಕೆ.ಎಸ್.ಆರ್.ಟಿ.ಸಿ ಬಸ್ಸುಗಳು ಬೆಳಗ್ಗೆ 6 ಗಂಟೆಯಿಂದ 9 ಗಂಟೆಯವರೆಗೆ ನಿಲ್ಲಿಸದೆ ಓಡಾಡುತ್ತಿವೆ. ಈ ರೀತಿ ಬಸ್ಸುಗಳು ನಿಲ್ಲಿಸದೆ ಓಡಾಡುತ್ತಿರುವುದರಿಂದ ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆ ಉಂಟಾಗುತ್ತಿದ್ದು, ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳು ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಬೆಳ್ಳಂಬೆಳಗ್ಗೆ ಕೆ.ಎಸ್.ಆರ್.ಟಿ.ಸಿ ಬಸ್ಗಳನ್ನು ತಡೆದು ಪ್ರತಿಭಟನೆ ನಡೆಸಿದರು. ಇದಲ್ಲದೆ ಬೆಂಗಳೂರಿನಿಂದ MADHUGIRI ಹಾಗೂ PAVAGADA ಕ್ಕೆ ಹೋಗುವ ಅನೇಕ ಬಸ್ಸುಗಳು ಪಟ್ಟಣಕ್ಕೆ ಬಾರದೆ ಬೈಪಾಸ್ ರಸ್ತೆಯಲ್ಲಿ ಹೊರಟು ಹೋಗುತ್ತಿವೆ. ಇದರಿಂದ ರೋಸ್ ಹೋಗಿದ್ದ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಕೆ.ಎಸ್.ಆರ್.ಟಿ.ಸಿ ಬಸ್ಗಳ ವಿರುದ್ಧ ಪ್ರತಿಭಟನೆ ನಡೆಸಿದರು. ಇನ್ನು ಪ್ರತಿಭಟನೆ ನಡೆಯುತ್ತಿದ್ದ ವಿಷಯ ತಿಳಿದ ಕೊರಟಗೆರೆ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿ ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಆಗುತ್ತಿರುವ ತೊಂದರೆಯನ್ನು ಮುಕ್ತಿ ಮಾಡುವುದಾಗಿ ಭರವಸೆ ನೀಡಿ ಪ್ರತಿಭಟನೆಯನ್ನು ಶಾಂತಗೊಳಿಸಿದರು.
4 ಗಂಟೆಯಿಂದನೂ 6 ಗಂಟೆವರೆಗೂ ಒಂದು ಬಸ್ ಬಂದಿರೋದು ಇವತ್ತು. ಎಲ್ಲ ಬೈಪಾಸ್ ಅಲ್ಲಿ ಹೋಗುತ್ತೆ. 10-10 ನಿಮಿಷಕ್ಕೆ ಒಂದೊಂದು ಗಾಡಿ ಇದೆ, ಬೈಪಾಸ್ ಅಲ್ಲಿ ಹೋಗುತ್ತೆ, ಸರಿನಾ? ತಿರ್ಗಿ ಆ ಕಡೆಯಿಂದನೂ ಬರ್ತಾ ಅಷ್ಟೇ. ಶನಿವಾರ ಭಾನುವಾರ ಇವರು ಜಾಳಿ ಕ್ರಾಸು ಇದಕ್ಕೆ ಬರಲ್ಲ, ಇವ್ರಿಗೆ ಇದೆ, ಆದ್ರೂ ಫ್ಲೈಓವರ್ ಮೇಲೆ ಬರ್ತಾರೆ. ಮತ್ತೆ ಸಾಯಂಕಾಲ 6 ಗಂಟೆ ಯಾವಾಗಲೂ ಸುಮ್ಮನೆ ರಮ್ಮ, ನೀವು ಮಾತಾಡ್ತಾ ಇದ್ದಾರೆ ಇಲ್ಲಿ, ಸುಮ್ಮನೆ ರಮ್ಮ.
ಎಷ್ಟು ಗಂಟೆ ಮೇಲೆ? ತಡೆಯಪ್ಪ ಒಂದ್ ನಿಮಿಷ.
ಅಲ್ಲೇ 3 ಗಂಟೆಗೆ ಸ್ಟಾರ್ಟ್ ಮಾಡಿರ್ತಾರೆ. ಶನಿವಾರ 3 ಗಂಟೆಗೆ ಸ್ಟಾರ್ಟ್ ಮಾಡ್ತಿದ್ದಾರೆ, ಭಾನುವಾರ ಬೆಳಗ್ಗೆವರೆಗೂ ಬರೋದಿಲ್ಲ. ಆಮೇಲೆ 8 ಗಂಟೆ ಬೆಂಗಳೂರಲ್ಲಿ.
ಬೆಂಗಳೂರಲ್ಲ, ಅಲ್ಲಿ ಬರಲ್ಲ ಅಂತ.
ಸರಿ, ಇಲ್ಲಿ ಬೈಪಾಸಲ್ಲಿ ಯಾಕೆ ಹೋಗ್ಬೇಕು? ಬೈಪಾಸಲ್ಲಿ ಯಾಕೆ ಹೋಗ್ಬೇಕು ಮೊದಲು ನಮ್ಮ ಕ್ವಶನ್ನು.
ತಡೆಯಲಿ ಒಂದ್ ನಿಮಿಷ. ತಡೆಯಪ್ಪ ಒಂದ್ ನಿಮಿಷ, ಒಬ್ರು ಮಾತಾಡ್ರಿ.
ಒಂದೊಂದು ಬಸ್ಸು ಬಂದು 5 ಜನ ಹಾಕೊಂಡು ಹೋಗಿದ್ರು, ಇಷ್ಟು ಜನ ಇರ್ತಿರ್ಲಿಲ್ಲ, ಇಲ್ಲಿ ಖಾಲಿ ಆಗೋದು. 8 ಬಸ್ ಏನೋ ಹೋಗಿದೆ ಎಲ್ಲ ಬೈಪಾಸ್.
ಬೈಪಾಸ್ ಅಲ್ಲಿ ಹೋಗಿದೆಲ್ಲ.
ಇದು ಇವತ್ತಿಂದಲ್ಲ ಸರ್, 6 ತಿಂಗಳ ಸಮಸ್ಯೆ. ನಾವು ಹೇಳಿ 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 ಎಲ್ಲ ಕೊಟ್ಟು ಲೆಟ್ರು ಕೊಟ್ಟಿದ್ದೀವಿ, ಆ ಡಿಪಾರ್ಟ್ಮೆಂಟ್ ಲೆಟ್ರು ಕೊಟ್ಟಿದ್ದೀವಿ ಸರ್, ಡಿಪೋ ಮ್ಯಾನೇಜರ್ಗೂ ಫೋನ್ ಮಾಡಿದೀವಿ, ಲೆಟ್ರು ಕೊಟ್ಟಿದ್ದೀವಿ, ಏನು ಆಕ್ಷನ್ ಇಲ್ಲ ಇದಕ್ಕೆ, ಸರಿನಾ?
ನನಗೆ ಹೇಳಿಲ್ಲ, ನಮಗೆ ಹೇಳಿಲ್ಲ. ನಮಗೆ ತಡೆಯಪ್ಪ ಒಂದ್ ನಿಮಿಷ, ಆಯ್ತು, ಓಕೆ.
ಒಂದು ಮತ್ತೆ ನಮಗೆ ಇಲ್ಲಿ ಕೊರಟಗೆರೆ ಮಧುಗಿರಿಯಿಂದ ಒಂದು ಬಸ್ಸು ಬೆಳಗ್ಗೆ ಹೊತ್ತು ಕೆಲ್ಸಕ್ಕೆ ಹೋಗೋದು.
ಏಯ್ ಬರೋ,
ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, DC ಸಾಹೇಬ್ರು ಬಂದ್ರೆ ನಮಗೆ ಬಗೆಹರಿಯುತ್ತೆ.
ಏ ನೋಡಪ್ಪ, ಏ ಹೇಳಪ್ಪ, ಏ ಕೇಳಪ್ಪ, ಇಲ್ಲಿ ಹೇಳತ್ನಾ?
ಕರ್ಸಿ ಸರ್, ದಯವಿಟ್ಟು ಕರ್ಸಿ.
ಈಗ ನಿಮಗೆ ಬಸ್ಗಳು ಬರ್ತಾರಲ್ವಾ, ಬಸ್ಗಳನ್ನ ಬಿಡಿಸೋ ವ್ಯವಸ್ಥೆ ನಾವು ಮಾಡ್ತೀವಿ. ಅರ್ಥ ಆಯ್ತಾ? ಡಿಪೋ ಮ್ಯಾನೇಜರ್ ಮಾತಾಡ್ತೀನಿ, ನಾನೇ ಈಗ ಡಿಪೋ ಹತ್ರ ಹೋಗ್ತೀನಿ. ಹೋಗ್ಬಿಟ್ಟು ನಾಳೆ ಮೇಲೆ ಸಮಸ್ಯೆ ಆಗಲ್ಲ, ಆಗ್ಬೋದಾ?
ಸರ್ ಸರ್ ಇವಾಗ DC ಸಾಹೇಬ್ರು ಇದು ಮಾಡಿದ್ರೆ ಅನೌನ್ಸ್ ಇದಾಯ್ತು ಅಂದ್ರೆ ಯಾವುದೇ ಸಮಸ್ಯೆ.
ತಡೆಯಪ್ಪ ಒಂದ್ ನಿಮಿಷ, ತಡೆಯಪ್ಪ ಒಂದ್ ನಿಮಿಷ, ತಡೆಯಪ್ಪ ಒಂದ್ ನಿಮಿಷ. ಏ ಕೇಳಪ್ಪ ಅಲ್ಲಿ, ಏ ಕೇಳ್ರಿ ಒಂದ್ ನಿಮಿಷ, ಏ ಹೇಳದ್ ಕೇಳ್ರಿ ಇಲ್ಲಿ,
ಇವಾಗ ನೀವು ಇವಾಗ ಇರ್ತೀರಾ ಅನ್ಕೊಳ್ಳಿ, ನೆಕ್ಸ್ಟ್ ನಾಳೆ ಸಹ ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ತೀರಾ ಅನ್ಕೊಳ್ಳಿ, ಅವಾಗ ಸಮಸ್ಯೆ ಬಗೆಹರಿಯಲ್ಲ, ನೀವು ಇರೋವರೆಗೂ ಇರ್ತವೆ.
ಏ ಹೇಳದ್ ಕೇಳ್ರಿ ಇಲ್ಲಿ, ಏ ಇಲ್ಲಿ ಕೇಳ್ರಿ ಇಲ್ಲಿ, ಏ
DC ಸಾಹೇಬ್ರು ಅಲ್ಲಿ ಇದಿದ್ರೆ ನಮ್ಗೆ ಲೆಟರ್ ರೈಟಿಂಗ್ ಅಲ್ಲಿ ಬೇಕು ಸರ್, ಲೆಟರ್ ರೈಟಿಂಗ್ ಅಲ್ಲಿ ಬೇಕು.
ತಡಿಯಪ್ಪ ನೀನು.
ಡಿಪೋ ಇಂದ ಹಾಕ್ತಾರೆ, MADHUGIRI ಡಿಪೋ ಇಂದ ಎಲ್ಲಿ ಕೊಡ್ತಾರೆ ಸರ್?
ಊನಪ್ಪ ಊನಪ್ಪ, ಏ ಕೇಳಪ್ಪ ಇಲ್ಲಿ, ಏ ಕೇಳಪ್ಪ ಇಲ್ಲಿ, ಏ ಹೇಳದ ಕೇಳ್ರಿ ಇಲ್ಲಿ, ಹೇಳದ ಕೇಳಿ, ಅರ್ಥ ಆಯ್ತಾ?
DC ಸಾಹೇಬ್ರು ಬಂದು ನಮ್ಗೆ ಆಶ್ವಾಸನೆ ಕೊಡ್ಲಿ, ನಾವು ಮಾಡ್ತೀವಿ.
ಈಗ ನಾನೇ ಮದುವೆ ಡಿಪೋ ಹತ್ರ ಹೋಗ್ತೀನಿ, ಅರ್ಥ ಆಯ್ತಾ? ಮ್ಯಾನೇಜರ್ ಹತ್ರ ಮಾತಾಡ್ತೀನಿ, ಅದೇನ್ ಸಮಸ್ಯೆ ಕೇಳಿಸಿ ನಾನೇ ಬಗೆಹರಿಸ್ತೀನಿ, ಆಗ್ಬೋದಾ? ನಿಮ್ಮ ಪರವಾಗಿ ನಾನೇ ಹೋಗ್ತೀನಿ.